ಕಂಪ್ಲಿಯಿಂದ ವಕ್ಫ್ ಅನ್ನುವಂಥ ಒಂದು ಗಂಭೀರ ಸಮಸ್ಯೆ, ಅದರ ಕುರಿತಂತೆ ಎರಡನೇ ಹಂತದ ಹೋರಾಟವನ್ನು ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮತ್ತೆ ಪ್ರಾರಂಭ ಮಾಡಿದ್ದೇವೆ. ಸದನದೊಳಗೆ ಸರ್ಕಾರ ಹಾರಿಕೆ ಉತ್ತರಗಳನ್ನು ಕೊಟ್ಟಿದೆ. ರೈತರ ಮತ್ತು ಮಠ ಮಂದಿರಗಳ ಜಮೀನುಗಳನ್ನು ನಾವು ಮುಟ್ಟೋದಿಲ್ಲ ಅಂತ ಹೇಳಿದೆ. ಇದ್ದಕ್ಕಿದ್ದ ಹಾಗೆ RTCಗಳಲ್ಲಿ ಈ ಹೆಸರುಗಳು ನಮೂನೆ ಆಗಿದೆ ಕಳೆದ 1-2 ವರ್ಷದಿಂದ. ಅದು BJP ಸರ್ಕಾರ ನೋಟಿಸ್ ಕೊಟ್ಟಿದ್ದಿರ್ಬೋದು ಅಥವಾ ಕಾಂಗ್ರೆಸ್ ಸರ್ಕಾರ ನೋಟಿಸ್ ಕೊಟ್ಟಿದ್ದಿರ್ಬೋದು. ಇದರಿಗೆ ರೈತರಿಗೆ ಮಾರಕ ಆಗಿರ್ತಕ್ಕಂಥ ಕಾನೂನಾಗಿರೋದ್ರಿಂದ ಇದಕ್ಕೆ ಜನಜಾಗೃತಿ ಅಭಿಯಾನವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಮೊದಲನೇ ಹಂತದ ಪ್ರವಾಸ ಮುಗಿದ ಮೇಲೆ ಜಗದಂಬಿಕಾ ಪಾಲ್ ಅವರು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯ ನೇಮಕ ಆಗಿದೆ. ಅವರಿಗೆ ನಮ್ಮ ವಾರ್ ರೂಮಿಗೆ ಮತ್ತು ನಮ್ಮ ಪ್ರವಾಸದಲ್ಲಿ ಬಂದಿರತಕ್ಕಂಥ ಎಲ್ಲ ವಿವರಗಳನ್ನು ಕೊಟ್ಟು ಬಂದಿದ್ದೀವಿ. ಈಗಾಗಲೇ ಭಾಷಣದಲ್ಲಿ ಯತ್ನಾಳ್ ಅವರು ಪ್ರಸ್ತಾಪ ಮಾಡಿದರು. ಆ ರೀತಿಯ ಒಂದು ಗಂಭೀರವಾದಂಥ ಸಮಸ್ಯೆಗಳು ಗಮನಕ್ಕೆ ಬಂದಿರೋದು ಅವರು ಕೊಟ್ಟಿರೋದರಲ್ಲಿ ಅವರು ಕೂಡ ಆಶ್ಚರ್ಯಪಟ್ಟಿದ್ದಾರೆ. ಇನ್ನೂ ಹೆಚ್ಚು ಮಾಹಿತಿಗಳು ನಿಮಗೆ ಬಂದರೆ ಅದನ್ನು ತಲುಪಿಸೋಕ್ಕೂ ಕೂಡ ನಮಗೆ ಸೂಚನೆಯನ್ನು ಕೊಟ್ಟಿದ್ದರು.
ಯಾವಾಗ ಹೋಗ್ತೀರಿ ಸರ್ ಡೆಲ್ಲಿಗೆ?
ಈ ಹಿನ್ನೆಲೆಯೊಳಗೆ ಈಗ ನಾವು 6 ಮತ್ತು 7ನೇ ತಾರೀಕು ಈಗೇನು ಒಂದು ಸಾರಿ ಹೋಗಿ ಬಂದಿದ್ವಿ.
ಹ್ಞೂ ಹ್ಞೂ
ಅದರ ನಂತರದ ಬಂದಿರತಕ್ಕಂಥ ಮಾಹಿತಿಗಳು ಮತ್ತು ಮುಂಚೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳ ಕೆಲವು ಡಾಕ್ಯುಮೆಂಟ್ಗಳು ಕೊಡೋದು ಬಾಕಿ ಇತ್ತು. ಆ ಎಲ್ಲ ಮಾಹಿತಿಗಳೊಂದಿಗೆ ಮತ್ತು 6, 7ನೇ ತಾರೀಕು ನಮ್ಮ ತಂಡ ದೆಹಲಿಗೆ ಹೋಗಿ ಈ ಎಲ್ಲ ಮಾಹಿತಿಗಳನ್ನು ಒಂದು ನಿಮಿಷ ಮುಗಿಸ್ತೇನೆ, ಮಾಹಿತಿಗಳನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಅದು ವಿಡಿಯೋ ದಾಖಲೆ ಅಂದರೆ ಏನು ಸರ್ ಅದು? ಸರ್, ಅದು ವಿಡಿಯೋ ದಾಖಲೆ 35 ನಿಮಿಷ ಅಂದರೆ ಏನೆಲ್ಲ ಇರುತ್ತೆ ಸರ್ ಅದರಲ್ಲಿ?
ನಾನು ವಿಡಿಯೋ ದಾಖಲೆ ಅಲ್ಲ, ಅದು
ಹಾಂ ಸರ್.
PPT
presentation. ಈ ವಕ್ಫ್ ಕಾನೂನು ಹೇಗೆ ಬಂತು, ಬೇರೆ ಬೇರೆ ದೇಶದಲ್ಲಿ ವಕ್ಫಿನ ಕಾನೂನು ಹೇಗೆ ಯಾವ ರೀತಿ ಇದೆ, ಕಾಂಗ್ರೆಸ್ ಆಡಳಿತದಲ್ಲಿ ಯಾವ್ಯಾವ ರೀತಿ ಕಾನೂನಿನ ತಿದ್ದುಪಡಿಗಳನ್ನು ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟರು. ಆ ಹಿನ್ನೆಲೆಯೊಳಗೆ ಸಾಚಾರ್ ಕಮಿಟಿ ವರದಿಯನ್ನು ಮನಮೋಹನ್ ಸಿಂಗ್ ಅವರು ಕೊನೆಯ ನಿಮಿಷದಲ್ಲಿ ಜಾರಿಗೆ ತಂದಿದ್ದರಿಂದ ಈಗೇನು ಅನಾಹುತಗಳಾಗ್ತಾ ಇದೆ ಅದರ ಪರಿಣಾಮಗಳ ಉದಾಹರಣೆಗಳಿವು. ಈ ಎಲ್ಲ ಮಾಹಿತಿಗಳನ್ನು ಆ ಒಂದು ವಿಡಿಯೋ ಪ್ರೆಸೆಂಟೇಷನ್ನಲ್ಲಿ ಇದೆ.
ಸರ್, PPT ಒಳಗೆ ಸರ್, ಈಗ PPT ಒಳಗಡೆ BJP ಗೌರ್ಮೆಂಟಲ್ಲಿ ಕೂಡ ನೋಟಿಸನ್ನು ಕೊಡಲಾಗಿತ್ತು ಬಿಜಾಪುರದ ಜಿಲ್ಲೆ ಒಳಗಡೆ, ಅದರೂ ಕೂಡ ಎಂಟ್ರಿ ಆಗಿರುತ್ತಾ?
ನಾ ಏನು ಹೇಳಿದೆ ಆವಾಗನೇ, ನಮ್ಮ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ಅನ್ವರ್ ಮಾಣಿಪಾಡಿಯವರ ಅಧ್ಯಕ್ಷ ಇದ್ದಾಗೂ ಕೂಡ ಕೆಲವು ಆಸ್ತಿಗಳಿಗೆ ನಮ್ಮ ಸರ್ಕಾರ ಇದ್ದಾಗೂ ಕೂಡ ನೋಟಿಸ್ಗಳನ್ನು ಕೊಟ್ಟಿದೆ.
ಹಾಂ ಹಾಂ
ಅದು ಕೂಡ ತಪ್ಪೆ, ಎರಡು ತಪ್ಪೆ.
ಕಾಂಗ್ರೆಸ್ ಮತ್ತು BJP ಎರಡು.
ಇಲ್ಲಿರುವಾಗ ಇದಕ್ಕೆ ಆವಾಗಲೇ ಭಾಷಣದಲ್ಲಿ ನಮ್ಮ ಕುಮಾರ್ ಬಂಗಾರಪ್ಪ ಅವರು ಹೇಳಿದರು ಏನಂತ, ಮುಖ್ಯಮಂತ್ರಿಗಳು ಏನೇ ಹೇಳಿದರೂ ಕೂಡ ಕೇಂದ್ರದ ಕಾನೂನು ಏನಿದೆಯಲ್ಲ ಅದರ ಆಧಾರದ ಮೇಲೆ, ಸರ್ಕಾರ ಯಾವುದೇ ಇದ್ದಿರ್ಬೋದು, ಅದರ ಆಧಾರದ ಮೇಲೆ ಈ ನೋಟಿಸ್ಗಳು ಕೊಟ್ಟಿದೆ.
ಓಕೆ. ಎಸ್
ನಮ್ಮ ಸಮಿತಿ ನಮ್ಮ ಸರ್ಕಾರ ಇದ್ದಾಗೂ ಕೂಡ ಈ ನೋಟಿಸ್ಗಳನ್ನು ಕೊಟ್ಟಿದೆ.
ಎಸ್
ಅವೆಲ್ಲವೂ ಕೂಡ ರದ್ದಾಗಬೇಕಂದ್ರೆ ಕೇಂದ್ರದಲ್ಲಿ ಈ ಕಾನೂನು ಬದಲಾವಣೆ ಆಗಬೇಕು.
ಎಸ್
ಅದೇ ಮುಖ್ಯವಾದಂಥ ಉದ್ದೇಶದಿಂದ ಉದಾಹರಣೆಗಳ ಸಮೇತವಾಗಿ ನಾವು ಸಪೋರ್ಟಿವ್ ಡಾಕ್ಯುಮೆಂಟ್ಗಳನ್ನು ಕೊಡೋದಕ್ಕೆ karnataka ಒಂದು ಮುಖ್ಯವಾದಂಥ ಕಾರಣ ಅನ್ನುವಂಥದ್ದನ್ನು ವಕ್ಫಿನ JCP ಅಧ್ಯಕ್ಷರು ಕೂಡ ವ್ಯಕ್ತಪಡಿಸಿದ್ದಾರೆ.
ಸರ್, ಈಗ ಅವರು ಪಕ್ಷಾತೀತ ಹೋರಾಟ ಅಂತ ಒಂದು ಕಡೆ ಹೇಳ್ತೀರಿ, ಇನ್ನೊಂದು ಕಡೆ ನಾವು ಚುನಾವಣೆ ಸಂಬಂಧ ಬಂದಿಲ್ಲ ಅಂತ ಹೇಳ್ತೀರಿ, 135 ಸ್ಥಾನಗಳನ್ನು ತರ್ತೀವಿ ಅಂತೇಳಿ ಯತ್ನಾಳ್ ಗೌಡರು ಹೇಳ್ತಾರೆ. ಏನು ಸರ್ ಇದು?
ಚುನಾವಣೆ ಬಂದಾಗಿಂದ ಹೇಳಿದ್ದವರು, ಚುನಾವಣೆ ಈಗೇನಿಲ್ಲಲ್ಲ. ಚುನಾವಣೆ ಬಂದಾಗ ಸ್ವಾಭಾವಿಕವಾಗಿ ನಾವು ಜನಪರ ಹೋರಾಟ ಮಾಡ್ತೀವಲ್ಲ.
ಅಂದರೆ ಚುನಾವಣೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಉತ್ತರ ಹೇಳಿ.
ಹಾಂ,
ಜನಪರ ಹೋರಾಟ ನಿರಂತರ ಮಾಡ್ತೀವಿ, ಅದ್ರ ಪರಿಣಾಮವಾಗಿ ಜನ 135 ಸೀಟ್ ಕೊಡ್ತಾರೆ ಅಂತ ಹೇಳಿದರು. Thank you.
yes, okay sir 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 sir.
sir, ಈಗ ಅದ್ರ ಜೊತೆಗೆ sir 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 ಒಂದೇ ನಿಮಿಷ.